ದೂರ ಇರು ಪ್ರೇಮ, ಸ್ವಲ್ಪ ಹತ್ರ ಇಡೋದಕ್ಕೆ. ಏ, happy new year.
Happy new year.
ಏನು ಸನ್ನಿಧಿ?
ಹೇಳೆ ಅದು ಆಮೇಲೆ ವಾಯ್ಸ್ ಓವರ್ ಕೊಡ್ಸ ಅಷ್ಟೇ.
ಪ್ರೇಮ ನಿಂತ್ಕೊಡು ಪ್ರೇಮ, ವಾಯ್ಸ್ ಓವರ್.
Hello friends, I am wearing yellow today.
yellow friends.
Welcome back to Sannidhi YouTube channel. ಚರಿ ಮಲ್ಕೊಂಡಿದ್ದಾಳೆ ಫಾರ್ ಎ ಚೇಂಜ್. ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ ಇವತ್ತು. ನೋಡಿ, ನಾವ್ ಇವತ್ತೆಲ್ಲ ಹೋಗ್ತಾ ಇದೀವಿ ಅಂದ್ರೆ ಸಿದ್ರು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ ಚಿಕ್ಕಪ್ಪ, ನಮ್ ಬಾವ, ನಮ್ಮ ಅಕ್ಕ, ಚರಿ, ನಾನು, ಇಷ್ಟು ಜನ ಹೋಗ್ತಾ ಇದ್ದೀವಿ.
ನಿನ್ನ ತೋರ್ಸು.
ಇದು ಅಂಕಲ್, ನಮ್ಮ ಅಂಕಲ್ ಇವರು. Uncle, say hi. Hi uncle. ನಮ್ ಜೊತೆ ಸಿದ್ರು ಬೆಟ್ಟಕ್ಕೆ ಬಾವ ಡ್ರೈವ್ ಮಾಡ್ತಾ ಇದ್ದಾರೆ. ಹಾಯ್. ನಾವು
ನೋಡಿ ಫ್ರೆಂಡ್ಸ್, ಇದು ಪ್ರೇಮ. Say hi, Prema. ನಾವು ಸಿದ್ರು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಆಗ್ಲೇ 1 ಗಂಟೆ ಆಗಿದೆ. ಹೋಗೋಷ್ಟ್ರಲ್ಲಿ 1:30. ಟೆಂಪಲ್ ಇದೆ ನೋಡಿ, ಮಾರುತಿ ಸಾಯಿರಾಮ. ಎಷ್ಟು ಜನ ಇದ್ದಾರೆ?
ಸ್ವಲ್ಪ ಝೂಮ್ ಮಾಡಿಡಿ.
ಹನುಮಾನ್ ಜೈ ಹನುಮಾನ್, ಹೊಸ ವರ್ಷಕ್ಕೆ ಖುಷಿ ಕೊಡಪ್ಪ.
ಹೇಳಿ ಪ್ರೇಮ ಅವರೇ, ಹೆಂಗ್ ಗೊತ್ತಾಯ್ತು ನಿಮ್ಗೆ ಈ ಪ್ಲೇಸು?
ಪ್ಲೇಸ್ ಹಿಂಗ್ ಬರ್ತಾ ಇದ್ವಿ, ಅಲ್ಲಿ ಯಾರೋ ಕೇಳಿದ್ರು, ಅದಕ್ಕೆ ಏನಿದೆ ನೋಡಕ್ ಹೋದ್ವಿ. ಅವಾಗ ಆಂಜನೇಯ ಕಾಣಿಸ್.
ಆಂಜನೇಯ ಜೈ ಹನುಮಂತ. ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಇದು ಆಂಜನೇಯ.
ಗೊತ್ತಾಗಲ್ಲ ಬಿಡು.
ನಾವು ಬ್ರೇಕ್ ತೊಗೊಳೋಣ ಅಂತ ಗಾಡಿ ನಿಲ್ಲಿಸಿದ್ವಿ. ಆಗ ನಮಗೆ ಆಂಜನೇಯ ದೇವಸ್ಥಾನ ಕಾಣಿಸ್ತು. ನೋಡಿ, ಇದು ಒಂದೇ ಕಲ್ಲಲ್ಲಿ ಕಟ್ಟಿರೋ ಆಂಜನೇಯ. ಇದು ತುಂಬ ದೊಡ್ಡದಾಗಿದೆ, ಉದ್ದ ಇದೆ ತುಂಬ.
ಆಂಜನೇಯ ಕೈಯಲ್ಲಿ ಏನೋ ಇಟ್ಕೊಂಡಿದ್ಯಲ್ಲ ಬೆಟ್ಟ.
ಸಿದ್ದರ ಬೆಟ್ಟ
ಸಂಜೀವಿನಿ ಬೆಟ್ಟ ಎತ್ಕೊ ಬರ್ತಿರೋದು.
ಇದು ಎತ್ಕೊಂಡ್ಬರೋ ಟೈಮಲ್ಲಿ ಈ ರೂಟಲ್ಲಿ ಅಂತ ಹೋಗಿದ್ದು. ಅವಾಗ ಹಳೆ ಬಿದ್ದೋಯ್ತಲ್ಲ, ಇವಾಗ ಅದು ಸಿದ್ಧರ ಬೆಟ್ಟ ಅಂತ ಆಗಿದೆ.
ಹೌದಾ?
ಅಲ್ಲಿ ಸಂಜೀವಿನಿ ಐತೆ ಅಂತ ಅಲ್ಲಿರೋ ಸೊಪ್ಪೆಲ್ಲ ಕಿತ್ಕೊಂಡು
ಹೌದು, ಅಲ್ಲಿ ನೀರ್ ಕೂಡ ತಲೆಗೆ ಹಾಕಿಸ್ಕೋತಾರೆ.
ನೀರು ನೀರು
ಸಂಜೀವಿನಿ ಬೆಟ್ಟ ಇದೆ ಅಂತ. ಅದು
ಲಕ್ಷ್ಮಣ ಜನ ತಪ್ಪು ಬಿದ್ದೋದಲ್ಲ.
ಅಲ್ಲ,
ಏ ಹಂಗಲ್ಲ, ಅಲ್ಲಿಂದ
ಬದುಕಕ್ಕೆ ಆಂಜನೇಯನ್ ಗೊತ್ತಾಗಲ್ವಂತೆ ಯಾವ್ದು ಸಂಜೀವಿನಿ ಗಿಡ ಬೆಟ್ಟನೇ ಎತ್ಕೊಂಡ್ ಬಂದ್ಬಿಡ್ತಾರೆ.
ಸಂಜೀವಿನಿ ಬೆಟ್ಟದಲ್ಲಿ
ತಗೊಳ್ಳಿ ಯಾವ ಸಂಜೀವಿನಿ ಅಂತ.
ಕಿತ್ಕೊಳ್ಳಿ ಅದ್ರಲ್ಲಿ ಅಂತ.
ಕಲ್ಲು ಎಲ್ಲ ಹೋಗಿದ್ದವ್ರೆ, ಏನೋ ಮಾಡ್ಬಿಟ್ಟಲ್ಲ
ಆದ್ರೂ ಪೂಜೆ ಎಲ್ಲ ಮಾಡೋರು.
ಹಾ, ಪೂಜೆ ಮಾಡಿದ್ದಾರೆ.
ಎರಡು ಮಿರಾಕಲ್ ನೋಡು, ಒಂದು ದೇವರು, ಈ ಕಡೆ ಪ್ರಾಜೆಕ್ಟ್.
ಇದು ಬೇರೆ.
ಪರವಾಗಿಲ್ಲ, ನಮ್ಮ ಎತ್ತಿನ ಹೊಳೆ ಲಿಟ್ರಲಿ
ಇಂಡಿಯಾ ಬೆಳೀತಾ ಇದೆಯಾ?
ಎತ್ತಿನೊಳೆ ಪ್ರಾಜೆಕ್ಟ್ ಸಕ್ಸಸ್ ಆಗ್ತಾ ಇದೆ.
ಬಾವಿಯಿಂದ ಮೇಲೆತ್ತಿದಂಗಿದೆ ನೀರು.
ಏನದು ತುಂಬಾ ನೀರು ಹೋದ್ರೆ ಎಷ್ಟು ನೀರು
ಎಷ್ಟು ದುಡ್ಡು ಮಂಜಣ್ಣ ಇದು.
ಅಲ್ಲಿಂದ ತುಂಬ
ಮಂಗಳೂರಿಂದ ತರಬೇಕು ಅಂದ್ರೆ
ಹೋಗ್ಬೋದು, ಕೆರೆಗೆ ಹೋಗ್ಬೋದು.
ಸರಿ,
ಕೆರೆಗೆ ಬರೋದಾ ಇಲ್ಲಿ
ಅದು ಏನಾಗುತ್ತೆ
ಅದು ನಮ್ಗೆ
ಅಲ್ಲಿ ಪೈನಾಪಲ್ ಜ್ಯೂಸ್ ಕುಡಿಯೋಣ ಅಂತ ಗಾಡಿ ನಿಲ್ಲಿಸಿದ್ವಿ, ತುಂಬ ಚೆನ್ನಾಗಿತ್ತು.
ಅವತ್ ಚೆನ್ನಾಗಿ
ಆಮೇಲೆ ನನಗೂ ಆ ಮಿಷಿನ್ ಮಾಡೋಣ ಅನಿಸ್ತು, ಮಾಡ್ತಾಯಿದ್ದೀನಿ.
ಪೈನಾಪಲ್, ಒಳ್ಳೆ ಪೈನಾಪಲ್ ಹಾಕ್ಬಿಡು.
ನೋಡಿ ಫ್ರೆಂಡ್ಸ್, ನೋಡಿ ಹೆಂಗೆ ಮಾಡ್ತಾಯಿದ್ದೀನಿ. ಮಾಡ್ತಾಯಿದ್ದೆ, ಸ್ವಲ್ಪ ಟೈಟ್ ಇತ್ತು, ತಿರುಗ್ಸೋಕ್ಕೆ ಆಗಲಿಲ್ಲ, ಫುಲ್ ಗಟ್ಟಿ ಗಟ್ಟಿ ಇತ್ತು. ಎಳಿತಾ ಇದ್ದೀನಿ ಅಂದು ನೋಡಿ, ಮಾಡೋಕೆ ಕೊಡಲಿಲ್ಲ, ಅವರೇ ಇಸ್ಕೊಂಬಿಟ್ರು.
ಎಲ್ಲ ಪ್ರೇಮ.
एक दो तीन चार पाँच. अच्छा वाला चलो. अच्छा डाल रहे हो करके.
ಇಲ್ಲ ಎಷ್ಟಿದೆ ನೋಡಿ.
जूस जैसा डालो. ನೋಡೇನೆ ಇದೆ. ಕುಡಿದ್ಬಿಟ್ಟು ಹೇಳ್ತೀನಿ.
ಓಕೆನಾ? ಅಚ್ಚಾಯೇ.
ಸಕ್ಕರೆ ವಾಲ ಡಾಲು.
ಏ ಇಲ್ಲಿ ಹುಳಿ ಐತೆ, ನಮ್ದು ಸಿಹಿ.
ಹುಳಿ
ಇದಕ್ಕೆ ಹಾಕೊಂತೀಯಾ?
ಇದು ಹುಳಿ,
ಚೆನ್ನಾಗಿದೆ.
ಹುಳಿ ಜಾಸ್ತಿ.
ಏ ನಂದೇ ಹೇಳಿ, ನಿಮ್ದು?
ನಮ್ದು ಹುಳಿ ಐತೆ.
ಹೌದಾ? ನಿಂಗೆ
ಅಲ್ಲಿ
ನೋಡಿ ಫ್ರೆಂಡ್ಸ್, ನಾವೊಂದು ಶಾಪ್ ಹತ್ರ ನಿಲ್ಲಿಸಿದ್ರು ನಮ್ಮ ಪಪ್ಪ. ನೋಡಿ, ನಮ್ಮ ಡ್ರೆಸ್ ಇದು ತೊಗೊಂಡಿದ್ದೀನಿ, ಹೊಸ ಡ್ರೆಸ್ಸು ನ್ಯೂ ಇಯರ್ಗೆ. ಚೆನ್ನಾಗಿದೆಯಾ ನೋಡಿ. ಇದ್ರ ಜೊತೆ ಬ್ಯಾಗು ಬಂದಿದೆ. ಚೆನ್ನಾಗಿದೆಯಾ? ಇದೇ ನನ್ನ ನ್ಯೂ ಇಯರ್ ಹೊಸ ಡ್ರೆಸ್. ಚೆನ್ನಾಗಿದೆ, ಚೆನ್ನಾಗಿಲ್ವಾ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನಗಂತೂ ಡ್ರೆಸ್ ತುಂಬ ಇಷ್ಟ ಆಯಿತು, ತುಂಬ ಆರಾಮಾಗಿ ಕಂಫರ್ಟಬಲಾಗಿತ್ತು. 4:30 ಅಷ್ಟರಲ್ಲಿ ನಾವು ಸಿದ್ಧರ ಬೆಟ್ಟಕ್ಕೆ ಬಂದ್ವಿ. ಹಾಗೆ ನಾವು ಕೆಳಗಡೆ ಇರೋ ಗಣೇಶನ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಹಾಗೆ ಮೇಲೋಗೋಣ ಅಂದ್ಕೊಂಡ್ವಿ. ನೋಡಿ, ಇದೆ ಗಣೇಶನ ದೇವಸ್ಥಾನ, ಚೆನ್ನಾಗಿದೆ. ಗಣೇಶನ ಕೈ ಮುಗಿದು ಈಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ನಾನು ಪ್ರೇಮಕ ತೀರ್ಥ ಕುಡಿತಾ ಇದ್ದೀವಿ. ಪ್ರೇಮಕ ಬಂದ್ಬಿಟ್ರು.
ನಾನು ನನ್ನ
ನಾನು ನನ್ನ
ಅಖಂಡವು
ಅಖಂಡವು ಹಿಡಿದು ಹಿಂದೂಸ್ತಾನಕ್ಕಾಗಿ, ಅಖಂಡ ಅಖಂಡ ಹಿಂದೂಸ್ತಾನ ನನಗಾಗಿ, ಜೈ ಹಿಂದ್.
ಹಿಂದೂಸ್ತಾನಕ್ಕಾಗಿ. Very good Sannidhi.
ಇವಾಗ ಸಿದ್ಧರ ಬೆಟ್ಟ ಹತ್ತಕ್ಕೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಫಸ್ಟು ಫುಲ್ಲು ಬರೀ ಮೆಟ್ಲು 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 ಥರನೇ ಇದೆ. 4:30ಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇಳಿಯೋಕೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಾಗುತ್ತೆ, ಗೆಸ್ ಮಾಡಿ. ಹತ್ತಕ್ಕೇನು ಅಷ್ಟು ಬಿಸಿಲಿರಲಿಲ್ಲ, ಆದರೂ ವೆದರ್ ಚೆನ್ನಾಗಿತ್ತು, ಕೂಲಾಗಿತ್ತು.
ಸನ್ನಿಧಿ, ಎಲ್ಲಿಗೆ ಬಂದಿದ್ಯಮ್ಮ?
Hi guys, welcome back to Sannidhi Zone YouTube channel. ಇವತ್ತು ನಾನು ಸಿದ್ಧರ ಬೆಟ್ಟಕ್ಕೆ ಬಂದಿದ್ದೀನಿ. ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ ಬೆಟ್ಟದ ಮೇಲೆ, ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬೇ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಎಂಕರೇಜ್ ಮಾಡಿ ಗೈಸ್. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನ ಕೈಲಿ ಹತ್ತಕ್ಕೆ ಆಗ್ತಾ ಇಲ್ಲ, ಆದರೂ ಬರ್ತಾ ಇದ್ದಾರೆ.
ನಾನಿದ್ದೀನಿ ಕರ್ಕೊಂಬರೋಕ್ಕೆ.
ಸುಸ್ತಾಗ್ಬಿಟ್ಟಿದೆ, ಇನ್ನು ಅರ್ಧ ಮೆಟ್ಲು ಹತ್ಲಿಲ್ಲ.
ನಮ್ ಚಿಕ್ಕಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ ನಾನಲ್ಲ, ಈಗ ಚಪ್ಪಲಿ ಬಿಚ್ಚಿದೀನಿ.
ಅಯ್ಯಪ್ಪ.
Asha, how is the experience?
Yeah, very nice experience. Super ಬೆಟ್ಟ, ಹತ್ತದ್ ಕಷ್ಟ.
ಹ್ಞೂ, ಅವಳೊಬ್ಳದೇ ಬಿಟ್ಬಿಟ್ರೆ ಇನ್ನ ಅಲ್ಲ ಇದು.
ಫಸ್ಟ್ ಹಾಕ್ತೀನಿ.
ಒಂದು ನಿಮಿಷ ಕೂತ್ಕೋ. ಪ್ಯಾಂಟ್ ಹಾಕೊಂತೀನಿ ನಾನು. ಹ್ಞೂ, ಎಲ್ಲೋಯ್ತಮ್ಮ? ಇಲ್ಲ, ಒಂದು ಸ್ವಲ್ಪ ಇದು ಮಾಡೋಣ. ನೀರು ಕಾಲು
ಅದಕ್ಕೆ ಕೈ ಹಿಡ್ಕೊಂಡು ಹತ್ಬೇಕು.
ನಿಧಾನಕ್ಕೆ ಓಡಬಾರ್ದು, ಓಡಬೇಡ ಅದು.
ಓಡೋಗೋದಾ? ಈ ಪ್ಯಾಂಟ್ ಎದೋತಾ?
ಇಲ್ಲ, ಹೆಬ್ಬೆಟ್ಟು ನೆಲ ಕುದ್ಬಿಟ್ಟು.
ಅಲ್ಲಿ ಅದು ಸಮ ಇಲ್ವಲ್ಲ,
ಈ ಹೆಬ್ಬೆಟ್ಟು
ಎಲ್ಲಿ ಹೋಗ್ತೈತೆ ಬಂಗಾರ ಈಗ?
ಬೆಟ್ಟ ಗೇಟ್ ಆಯ್ತಾ ಸರಿ?
ಈ ಹೆಬ್ಬೆಟ್ಟು ಅಲ್ಲಿ ಇದಕ್ಕೆಲ್ಲ ಕಲ್ಲು.
ಹ್ಞೂ, ಅದು ನೋಡಿಲ್ಲ ಅಲ್ವಾ? ಹೋಗ್ಲಿ ಬಿಡಮ್ಮ, ಎಲ್ಲ ನೋಡೋ ರಕ್ತ ಬರ್ತೈತೆ.
ಇಲ್ಲ, ರಕ್ತ ಏನಿದೆ ಇಷ್ಟು.
ನೇಲ್ ಪಾಲಿಶ್ ಅದು ಇದು ಮಾಡಿದ್ದ.
ನಿಧಾನ ನೋಡಿ, ಇದು ಎರಡು ನಿಮಗೆ
ನೋಡ ಪಾಪು ಹತ್ತೈತೆ,
ನೋಡಿ ಪಾಪ ಹೆಂಗಿರ್ತಾ ಐತೆ. ಆಯ್ತು,
ತಂಪಾಗ್ಲಿ ಅಂತ.
ಏನಿಲ್ಲ, ಅವಾಗ ಹತ್ತಿರ್ಲಿಲ್ವ ಸ್ವಲ್ಪ ನೀರು.
ಹೊಸ ವರ್ಷಕ್ಕೆ ಅಂತ ಸಿದ್ಧರ ಬೆಟ್ಟ ಹತ್ತುತ್ತಾ ಇದೀವಿ.
ಆಶು ಅಲ್ಲೇ ಇರಲಿ, ಬಂದ್ಬಿಡಿ ಮೇಲೆ ನೀವು. ಅಲ್ಲ, ನೀವು ಮೇಲೆ ಬನ್ನಿ, ಆಶು ಅರೇ ಇರ್ತೀರಿ, ನಡ್ಕೊಂಬನ್ನಿ.
ಸಿದ್ಧರ ಬೆಟ್ಟ ಸಖತ್ತಾಗಿದೆ, ಹತ್ತೋದು ಸ್ವಲ್ಪ ಕಷ್ಟ, ತುಂಬಾ ಕಷ್ಟ ಇದೆ ಹತ್ತೋದು. ಹತ್ತುತ್ತಾ ಇದೀವಿ ಎಲ್ಲ. ನಮ್ ಚರಿ ನೋಡಿ.
ಅಷ್ಟೇನಾ?
ಹಾ, ಬಂದ್ವಿ. ಮೆಟ್ಲೆ ಕಾಣಲ್ಲಂತೆ ನೋಡ್ರಿ.
ಸೂಪರ್.
ಎಲ್ಲ ಜಾಲಿ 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 ಜಾಲಿ.
Full jolly.
ಚೆನ್ನಾಗೈತೆ,
ಹತ್ತಕ್ ಮಾತ್ರ ತುಂಬಾ ಕಷ್ಟ ಕಷ್ಟ.
ಕಾಲು ನೋವು ಬರುತ್ತೆ.
ಏನು ಬರಲ್ಲ.
ನಮ್ಮ ಸನ್ನಿಧಿ ಹತ್ತಿದಾಳೆ ನೋಡಿ ಫ್ರೆಂಡ್ಸ್.
Friends, Sannidhi gun.
Sannidhi great.
First ಅವಳೇ ಇದ್ದಾಳೆ.
ಫಸ್ಟ್ ಅವಳೆ.
ಅಪ್ಪ ಸಖತ್ ಸುಸ್ತಾಗುತ್ತಲ್ವಾ? ಬೆಟ್ಟ ಚಿಕ್ಕದೆ ಅನ್ಸುತ್ತೆ, ಬಟ್ ಹಿಂಗಿದೆ, ಹತ್ತಕ್ ತುಂಬಾ ಕಷ್ಟ ಇದೆ.
ಸುಸ್ತ. ಹಿಂಗಿದೆ, ನಾವು ಹಿಂಗಿದೀವಿ.
ಸಿದ್ದೇಶ್ವರ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಅಲ್ಲಿ ಒಳಗೆ ವೀಡಿಯೋ ಮಾಡೋಕ್ಕೆ ಅಲೌಡ್ ಇರಲಿಲ್ಲ, ಸೊ ನಾವು ಮಾಡಲಿಲ್ಲ. ತುಂಬ ಚಿಲ್ಡಾಗಿತ್ತು. ನಾನಂತೂ ನಮ್ಮ ಅಮ್ಮನ ವೇಲ್ ಹೊದ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಫುಲ್ಲು ಗಾಳಿ ಬರ್ತಿತ್ತು, ಫುಲ್ಲು ಚಳಿ ಚಳಿ ಆಗಿತ್ತು.
ಮಂಜಣ್ಣವ್ರು ಮಂಕಿ ಜೊತೆ ಫೋಟೋ ಇಡ್ಸ್ಕೊತಾವ್ರೆ. Wow, what a photo.
ಕರಿ ಅವ್ರು ನಗು ನಗ್ಸು ಅವ್ರಿಗೆ.
ಸ್ಮೈಲ್.
ಅಲ್ಲ ಅಲ್ಲ, ಸ್ಮೈಲ್ ಬಾಕ್ಸ್ ಆಯ್ತು
ಅಂಕಲ್ ಜೊತೆ.
ಎಲ್ಲಿಂದ ಬರುತ್ತಂತೆ ಅಂಕಲ್ ನೀರಿದು?
ಬೆಟ್ಟದ ಈ ಮೇಲೆ ಬೆಟ್ಟದಿಂದ.
ಬೆಟ್ಟದಿಂದ ಹೋಗುತ್ತಂತ.
ಕೋತಿಗಳಿಗೆಲ್ಲ ಕೊಡಬಾರ್ದು ಅಂತ ಅಲ್ಲಿ ಹಾಕ್ತಾರೆ ನೀರು.
ಪಾಪ, ಅದೇನ್
ನೋಡ್ ಬಂತು. ಅದೇ ಕೈಯಿಂದ ಬಿಸಾಕ್ಬಿಡ್ತು.
ಮೆಣಸಿನ್ಕಾಯಿ ಬಜ್ಜಿ ಬೇಡವಾ ಅದಕ್ಕೆ?
ಕಳ್ಳೆ ಬೀಜ ಹಾಕೊಂಡಿದ್ದೆ. ಇಲ್ಲೊಂದು ಕೋತಿ ಇಲ್ಲ.
ಚುರುಮುರಿ ಹೇಗಿದೆ ಸನ್ನಿಧಿ? ಚೆನ್ನಾಗಿದೆ ಚುರುಮುರಿ, ಖಾರ ಖಾರವಾಗಿ ಚಳಿಗೆ. ಒಳ್ಳೆ ಪ್ರೇಮ ಚುರುಮುರಿ ಬಾಯ್ ಮಾಡು.
ಒಳ್ಳೆ.
2 ಪ್ಲೇಟ್ ತಗೊಂಡು ತಿಂದು ನಮ್ಮ ಪ್ರೇಮ ಅವರು.
ಸರಿ, ಗೋಯಿಂಗ್ ರಾಂಗ್ ವೇ.
ಬರ ಬರ ಬರ, ಏನೋ ಬಾ.
ಅಂಕಲ್ ಇಂದ ಹೋಗು.
ಹತ್ತದ್ ಸ್ವಲ್ಪ ಕಷ್ಟ ಅನ್ನಿಸ್ತು, ಇಳಿಯೋದು ಆರಾಮಿದೆ ಅಲ್ಲ?
ಇದು ನಿಮ್ಗೆ ಈಗ ಓಕೆ, ಒಂಚೂರು ಆ ಕಡೆ ಈ ಕಡೆ ಆದ್ರೆ ಇಳಿಯೋದೇ ಕಷ್ಟ.
ಹತ್ತುವಾಗ ಸಖತ್ ನಿಧಾನಕ್ಕೆ ಹತ್ತದ್ವಿ, ಇಳಿಯುವಾಗ ಎಷ್ಟು ಬೇಗ ಬೇಗ ಇಳಿತಾ.
ಓ, I'm Sheikh Abdullah.
ಏನು ಉದ್ರಿಸಕ್ಕಿದ್ದ ಇದು? ಸ್ಕ್ವಿಡ್ ಗೇಮ್ಸ್ ಅನ್ಕೊಂಡ್ಬಿಟ್ಟಿದೀರಾ?
ಸ್ಕ್ವಿಡ್ ಗೇಮ್ ಅನ್ಸ್ಕೊಬಿಟ್ಟಿದ್ರ ಶೂಟ್ ಮಾಡಿ ಬಿಸಾಕಕ್ಕೆ.
ಈ ಕಡೆ ಬರ್ತಿ, ಈ ಕಡೆ ಬರ್ತಿ.
ಅಪ್ಪ ಜಾರುತ್ತೆ.
ಏ ಹುಷಾರ್, ಮೊಬೈಲ್ ನೀನು ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ.
ಯಾವನ ಗಬ್ಬು ನನ್ನ ಮಕ್ಕಳು.
ಅವಳು ನೋಡಿ ಫೋನ್ ಹಿಡ್ಕೊಂಡು.
ಬ್ಯಾಲೆನ್ಸ್ಡ್.
ಹಂಗೆ ಬಾ, ಹಂಗೆ ಬಾ. ಇದಾವನು ಬಿಟ್ಟವನು ಗಬ್ಬು ನನ್ನ ಮಕ್ಳು.
ಬಾ ನಿಧಾನಕ್ಕೆ.
ಹಾ ಹಾ, ಹೆಬ್ಬೆಟ್ಟು ಹೊಡ್ತೀರಾ ಸೈಡ್.
ಬಿಟ್ಕೊಡಿಲ್ಲ ತಾನೆ. ಡಬ್ಬ ಅಂತ ತಗೊಂಡು ಇನ್ನೇನು
ಅಲ್ಲಿ ಯಾರು ಎದುರ್ತಾವ್ರ
ಸ್ವಲ್ಪ ನಿಧಾನ ಹತ್ತ ನೋಡಿ, ಎಲ್ಲ ಒಗ್ಗಿತಾನೆ ನಿಧಾನ.
ಇದು ಕಷ್ಟ ಇದೆ ಬಾಮ್ಮ ಸಿಸ್ಟರ್ ತೆರೇಸಾ.
ಏ ಒಂದು ನಿಮಿಷ.
ಆ ಮೊಬೈಲ್ ಕೊಡಿ.
ಆ ಫೋನ್
ಸರಿ, ಸುಸ್ತಾಯ್ತಮ್ಮ?
ಏ ಅದೆಲ್ಲ ಏನು ಬೇಡ ಬಾರ.
ಹೆಂಗಿತ್ತು ಬೆಟ್ಟ ಹತ್ತಿದ್ದು?
ಎತ್ತಾ ಇದ್ದೀರಾ?
ನನ್ನ ಫೇವ್ರೆಟ್.
6,000 ರೂಪಾಯಿ ಚಪ್ಪಲಿ ಹೋಯ್ತು ಹೋಗು.
ಹೋಯ್ತಾ ಹೋಗು.
ಪ್ರೇಮಕ್ಕ ಅಲ್ಲೇ, ಪ್ರೇಮಕ್ಕ ನಾನು ನೀನು ಕುತ್ಕೊಂಡು ಅಲ್ಲ.
ಏನಪ್ಪ ನೀವು ಸಂಧ್ಯಾ ಬಸ್.
ಸಂಧ್ಯಾ ಬಸ್,
ಅಲ್ಲೊಂದು ನೀರಿದೆ ನೋಡಿ,
ಸಿದ್ದೇಶ್ವರ ಬಸ್. ಕೆರೆಗಳು ಸಚಿನ್.
ಅಲ್ಲೊಂದ್ ಕಡೆ ಅಲ್ಲಿ ನೀರಿದೆ ಅಲ್ಲ, ಅದು
ಅದು ದೊಡ್ಡ ಕೆರೆ. ಅದು ಎಷ್ಟು ದೊಡ್ಡ ಕೆರೆ ನೋಡು, ಈ ಕಡೆಯಿಂದ ಆ ಕಡೆ ಒಂದು ಟರ್ನ್ವರೆಗೂ ಐತೆ.
ಕೆರೆ, ಅಲ್ಲೊಂದು ಕೆರೆ ಇದೆ. ಹೌದಾ?
ಹಾಂ,
ದೊಡ್ಡದಿದೆ
ಇದು ದೊಡ್ಡದೈತೆ ಇಲ್ಲಿರೋದು ಇನ್ನು.
ಏನೋ ಬೆಂಕಿ ಹಾಕು
ಜ್ಯೋತಿ ಬೆಂಕಿ ಹಚ್ಚಿರೋದು. ಹೊಗೆ ಹೋಗ್ತೈತಲ್ಲ ಮೇಲೆ.
ನೋಡಿ, ಎಷ್ಟು ಕ್ಲೀನಾಗಿ ಕಾಣುತ್ತೆ. ಮೇಲೆ ಚುರುಮುರಿ ಚೆನ್ನಾಯ್ತಲ್ಲ,
ಹಾ.
ಚುರುಮುರಿ
ಬೆಟ್ಟ ಇಳಿದ್ಬಿಟ್ಟು ಬಂದ್ವಿ. ಇಲ್ಲಿ ಸುಸ್ತಾಯ್ತು, ಅದಕ್ಕೆ ಸೌತೆಕಾಯಿ ತಿನ್ನಕ್ ಬಂದ್ವಿ. ಇನ್ನೂ ಸ್ವಲ್ಪ ಇದೆ, ಅರ್ಧದಲ್ಲಿ ಇದ್ದೀವಿ. ಈ ಬೆಟ್ಟ ಸಿದ್ರು ಬೆಟ್ಟ ಇದು ತುಮಕೂರು ಹತ್ರ ಇರೋದು. ತುಂಬಾ ಚೆನ್ನಾಗಿದೆ. 1 2 4 2-3 hours ಆಗುತ್ತೆ ಹತ್ತಕ್ಕೆ ಇಳಿಯಕ್ಕೆ. ಆಮೇಲೆ ದೇವ್ರಂತೂ ತುಂಬಾ ಚೆನ್ನಾಗಿದೆ. ದೇವ್ರ ಹತ್ರ ನೀರ್ ಹಾಕ್ತಾರೆ, ತುಂಬಾ ಕೋಲ್ಡ್ ಇರುತ್ತೆ ನೀರಂತೂ. ನೀರ್ ಹಾಕ್ ನಾನು ಮಖ ತೊಳ್ಕೊಂಡು ತಲೆ ಮೇಲೆ ಹಾಕ್ಸ್ಕೊಂಡೆ ನೀರು, ತುಂಬಾ ಚೆನ್ನಾಗಿತ್ತು. ಆದ್ರೆ ಫುಲ್ ಕೋಲ್ಡ್ ಇತ್ತು. ಇವಾಗ ಇದುವರೆಗೂ ನೀರು ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ವಂತೆ. ಅದು ಭೂಮಿಯಿಂದಾನೇ ಉಕ್ಕುತ್ತಂತೆ, ಅದು ಯಾರಿಗೂ ಗೊತ್ತಿಲ್ವಂತೆ ಎಲ್ಲಿಂದ ಬರುತ್ತೆ ಅಂತ.
ಯಾವಾಗಲೂ ಇರುತ್ತೆ ನೀರು ಸನ್ನಿಧಿಯಲ್ಲಿ.
ಹೌದಾ? ಇರುತ್ತಂತೆ, ಬೇಸಿಗೆಯಲ್ಲೂ ಇರುತ್ತಂತೆ,
ಬೇಸಿಗೆಲೂ ಇರುತ್ತಂತೆ.
ಎನಿ ಟೈಮ್.
ಚಳಿಲೂ ಇರುತ್ತಂತೆ, ಯಾವಾಗ್ಲೂ.
ಮಂಜ ಅಂಕಲ್ ಹೇಳ್ತಾರೆ ತೋರ್ಸಾಗೆ.
ಇರುತ್ತೆ.
ಹೋಗಲ್ಲ ಮಂಜ.
ನಾವು ನಮ್ಮನೆ ಪಕ್ಕ ಪಕ್ಕ ದೇವಸ್ಥಾನಕ್ಕೆ ಹೋಗಲ್ಲ.
ಜಾತ್ರೆ ಗೀತ್ರೆ ಇದ್ರೆ ಒಂದಿನ ಹೋಗೋದಷ್ಟೇ. ಏನ್ ಬಾಸ್
ಪ್ರತಿ ದಿನನೂ ನೀರು ಇದ್ದೇ ಇರ್ತದೆ.
ಅಲ್ವಾ? ಅಲ್ಲಿ ಅಲ್ಲ ನೀರು ಇರುತ್ತೆ.
ಯಾವುದೇ ದಿನನೂ ನೀರು ಅಮಾವಾಸ್ಯೆ ಪೌರ್ಣಮಿ ಅನ್ನೋದೇನಿಲ್ಲ. ಅಲ್ಲ, ನಾವು ಇದರಲ್ಲಿ ನೋಡುದು ಯಾವ ಈಗೂ ಉಂಟಲ್ಲಿ ಈ ಚಂದ್ರ ಹೆಂಗೆ ಅದು ಬೆಳಿತಾನೋ, ಅದ್ ನೀವು ಮುಳುಗೋ ಟೈಮಲ್ಲಿ, ಕರ್ಗೋ ಟೈಮಲ್ಲಿ ನೀರ್ ಜಾಸ್ತಿ ಕರಗ್ತದೆ ಇಲ್ಲಿ ಅಂತ.
ಎನಿ ಟೈಮ್ ನೀರು ಇದ್ದೇ ಇರುತ್ತೆ.
ಅದು ಯಾಕಂದ್ರೆ ಫುಲ್ ತಂಪಿರುತ್ತಲ್ಲ, ಬೆಳಗ್ಗೆ ಹೊತ್ತಂದ್ರೆ ಸೂರ್ಯ ಇರ್ತದೆ, ನೀರು ಆಡ್ತಾ ಇರ್ತದೆ. ಅಲ್ಲಿ ತಂಪತ್ತಲ್ಲಿ ನೀರು ಹೆಚ್ಚಾಗ್ತಾ ಇರುತ್ತೆ.
ಜ್ಯೋತಿ ತೋರ್ಸು ಜ್ಯೋತಿ.
ಹೌದು.
ಎಲ್ಲಿಂದ ಬರುತ್ತೆ ನೀರು ಗೊತ್ತಿಲ್ಲ, ಒಟ್ಟಿನಲ್ಲಿ ಮೇಲಿಂದ ನೀರು ಹರ್ಕೊಂಡು ಬರುತ್ತೆ, ಎಲ್ಲ ಬೇರಿಂದನೂ. ಬಾಯ್.
ಜ್ಯೋತಿ ಜ್ಯೋತಿ ಜಾಸ್ತಿ ಆಗುತ್ತೆ
ಬೆಂಕಿ ಹಚ್ಚಿದಾರೇನೋ.
ಅಲ್ವಾ? ಫುಲ್ ದಗ ದಗ ಅಂತ ಉರಿತೈತೆ ಎಲ್ಲ ಕಡೆ.
ಸ್ಕೂಲ್ ಅಂತೆ ರೀ, ಕಾಂಪೌಂಡ್.
ಒಂದು ಅರ್ಧ ಎಕರೆ ಎತ್ಕೊಂಡಿಲ್ವಾ?
ಅರ್ಧ ಎಕರೆ.
ಒಂದ್ ಎಕರೆನೇ ಎತ್ಕೊಂಡೈತೆ.
ಓ, ಏನು ಅಷ್ಟೊಂದು ಹತ್ಕೊಂಡ್ಬಿಟ್ಟೈತಾ?
ಏನಮ್ಮ ಅದು ಬೆಂಕಿ? ಹಾ, ಹಾಸ್ಟ್ಲ ಅದು.
ಮುರಾರ್ಜಿ ಹಾಸ್ಟೆಲ್.
ಯಾರೋ ನೋಡಿದ್ರೆ ಕಾಡ್ ಫೈರ್ ಅನ್ಕೊಂತಾರೆ.
ಕಾಡ್ಗಿಚ್ಚು.
ಪುಷ್ಪ ಫೈರ್ ಅನ್ಕೊಂತಾರ. ಫೇಕ್ ಅದು ಬ್ರ್ಯಾಂಡ್.
ಬ್ರ್ಯಾಂಡ್ ಯಾವ ಬ್ರ್ಯಾಂಡು?
Wild flower.
ಮಾಮನ್ ನೋಡ್ರಿ, ಬಿಜೆಪಿ ಸಖತ್ ಒಳ್ಳೇದಾಯ್ತು. ನಾನು ಅನ್ಕೊಂಡಿದ್ದೆ ಏನ್ ಕರು ಅವ್ರ ಜೊತೆಗೆ ಹೋದ್ರು ಅಂತ, ಬಟ್ ಇಲ್ಲ ಅಂದಿದ್ರೆ
ಇಲ್ಲಿ 8 ಸೀಟು
ಆತ ಇರಲ್ಲ, ಗ್ಯಾರಂಟಿ ಆತ ಇರಲ್ಲ. ಕಾಂಗ್ರೆಸ್ ಹೊಡ್ಕೊಂಬಿಡೋರು.
ನೋಡಿ ಗಾಯ್ಸ್, ಫುಲ್ಲು ಕಂಪ್ಲೀಟ್ ಮಾಡಿದ್ದೀವಿ, ಇಳಿದ್ವಿ. ನೋಡಿ, ಆಗಲೇ ಟೈಮ್ ಆಗೋಗಿದೆ, 7 o'clock ಕತ್ಲಾಯಿತು, 7 o'clock ಆಗಿದೆ ನೋಡಿ.
ಕತ್ಲಾಯ್ತು, 7 ಆಯ್ತು. ಎಕ್ಸ್ಪೀರಿಯನ್ಸು
ತುಂಬ ಚೆನ್ನಾಗಿ ಇತ್ತು,
ಸೂಪರ್ ಆಗಿತ್ತು. ಎಲ್ಲರೂ ಸಿದ್ರು ಬೆಟ್ಟಕ್ಕೆ
ಬನ್ನಿ.
ಬನ್ನಿ.
ಬನ್ನಿ
ಒಂದ್ಸಲಿ ಹತ್ತಿ ಇಳೀರಿ, ಗೊತ್ತಾಗುತ್ತೆ ಹೇಗಿದೆ ಅಂತ. ಹೌದು,
ಬಾಯ್.
ಬಾಯ್.
ಬಾಯ್ ಗಾಯ್ಸ್.
ಬಾಯ್.
ಲೈಕ್ ಮಾಡಿ.
ವಾಪಸ್ ಹೋಗ್ತಾ ಹಂಗೆ ಊಟ ಮಾಡಿ ಹೊರಟ್ವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.